ಸ್ನೇಹಿತರೆ, ಅಕ್ಟೋಬರ್ 2ನೇ ತಾರೀಕು ಬುಧವಾರದ ದಿನ ಅಂದರೆ ನಾಳೆ ಕೇತುಗ್ರಸ್ತ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಭೂಮಂಡಲದಲ್ಲಿ ಈ ಗ್ರಹಣಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ನಾನಾ ರೀತಿಯ ಪ್ರತಿಕೂಲ ಸಮಸ್ಯೆಗಳು ಬಂದಿರುವುದನ್ನು ನಾವು ಅನಾದಿ ಕಾಲದಿಂದ ನೋಡ್ಕೊಳ್ತಾನೆ ಬಂದಿದ್ದೀವಿ. ಅದರಲ್ಲೂ ಈ ಸಲ 15 ದಿನಗಳಲ್ಲಿ 2 ಗ್ರಹಣಗಳು ಸಂಭವಿಸ್ತದೆ. ಅಂದರೆ ಕಳೆದ ಪೌರ್ಣಮಿಯ ದಿನ ಚಂದ್ರಗ್ರಹಣ ಸಂಭವಿಸಿದೆ. ಈ ಒಂದು ಮಹಾಲಯ ಅಮಾವಾಸ್ಯೆಯ ದಿನ ಈ ಕೇತುಗ್ರಸ್ತ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಇದನ್ನ ಕಂಕಣ ಸೂರ್ಯಗ್ರಹಣ ಅಂತ ಕೂಡ ಕರೆಯಲಾಗತ್ತೆ. ಆದರೆ ಈ ಸೂರ್ಯಗ್ರಹಣ ಭಾರತದ ಮೇಲೆ ಯಾವುದೇ ರೀತಿಯ ಪ್ರತಿಕೂಲ ಸಮಸ್ಯೆಗಳು ಬೀರೋದಿಲ್ಲ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದಾಗಿ ತಿಳಿದು ಬಂದಿರುವಂಥ ವಿಷಯ. ಆದರೆ ಈ ಒಂದು ಸೂರ್ಯ ಭೂಮಂಡಲದ ಅಧಿಪತಿ. ಸೂರ್ಯಗ್ರಹಣದ ಗೋಚಾರ ನಮ್ಮ ಭಾರತದಲ್ಲಿ ಇಲ್ಲ ಅಂದರೂ ಕೂಡ ಈ ಒಂದು ಸೂರ್ಯಗ್ರಹಣ ಅನೇಕ ಒಂದು ಪ್ರತಿಕೂಲ ಸಮಸ್ಯೆಗಳನ್ನು ತಂದೊಡ್ಡುವಂತಹ ಒಂದು ಮುನ್ಸೂಚನೆಯನ್ನು ಖಂಡಿತವಾಗಿ ನಮಗೆ ನೀಡುತ್ತೆ ಅಂತಾನೆ ಹೇಳಲಾಗುತ್ತೆ. ಸ್ನೇಹಿತರೆ, ಈ ಒಂದು ಕಂಕಣಾಕಾರ ಸೂರ್ಯಗ್ರಹಣ ಭಾರತದಲ್ಲಿ ನಡೀತಾ ಇರುವಂಥ ಸಮಯ ರಾತ್ರಿ 9:15 ಅಂದರೆ ಭಾರತದ ಕಾಲಮಾನದ ಪ್ರಕಾರವಾಗಿ ರಾತ್ರಿ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಇದರ ಅಂತ್ಯಕಾಲ ಬಂದ್ಬಿಟ್ಟು ಮರುದಿನ ಗುರುವಾರ ಅಕ್ಟೋಬರ್ 3ನೇ ತಾರೀಕು ಬೆಳಗಿನ ಜಾವ 3:17 ಇದರ ಅಂತ್ಯವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಭಾರತದ ಕಾಲಮಾನದ ಈ ಸಂದರ್ಭದಲ್ಲಿ ಇಲ್ಲಿ ರಾತ್ರಿ ಸಮಯ ಆಗಿರೋದ್ರಿಂದ ಈ ಸೂರ್ಯಗ್ರಹಣದ ಗೋಚಾರ ಭಾರತದಲ್ಲಿ ಖಂಡಿತವಾಗಿಯೂ ಇಲ್ಲ ಸ್ನೇಹಿತರೆ. ಹಾಗಾಗಿ ಈ ಒಂದು ಗ್ರಹಣದ ನಿಯಮಾವಳಿಗಳನ್ನು ಅನುಸರಿಸಬೇಕು ಅನ್ನುವಂಥ ಯಾವುದೇ ಆಚರಣೆ ಇಲ್ಲ. ಹಾಗಾಗಿ ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಚಿಕ್ಕ ಮಕ್ಕಳ ಬಾಣಂತಿಯರಾಗಿರ್ಬೋದು, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಗ್ರಹಣದ ನಿಯಮಾವಳಿಗಳನ್ನು ಅನುಸರಿಸಬೇಕು. ಪ್ರಾರಂಭದ ಸ್ನಾನ, ಮಧ್ಯಮದ ಸ್ನಾನ, ಅಂತಿಮ ಸ್ನಾನವನ್ನು ಮಾಡ್ಕೊಳ್ಬೇಕು ಅನ್ನುವಂಥ ಯಾವುದೇ ನಿಯಮಾವಳಿಗಳಿಲ್ಲ. ಹಾಗೆ ದರ್ಬೆಗಳನ್ನು, ಪತ್ರೆಗಳನ್ನು ನಾವು ಆಹಾರ ಪದಾರ್ಥಗಳಿಗೆ ಹಾಕಬೇಕು ಅನ್ನೋ ಕೂಡ ಪದ್ಧತಿ ಇಲ್ಲ. ಹಾಗೆ ಗ್ರಹಣದ ಮುಂಚೆ 1 ಗಂಟೆಯ ಮುಂಚಿತವಾಗಿ ಆಹಾರ ಸೇವನೆ ಮಾಡಬೇಕು ಅನ್ನೋ ಕೂಡ ನಿಯಮಾವಳಿ ಇಲ್ಲ. ಹಾಗಾಗಿ ಈ ಒಂದು ಗ್ರಹಣ ಭಾರತದಲ್ಲಿ ಆಚರಣೆ ಇಲ್ಲ. ಆದರೆ ಭಾರತೀಯರು ಬೇರೆ ದೇಶದಲ್ಲಿ, ಅರ್ಜೆಂಟೈನಾ ಆಗಿರ್ಬೋದು, ಅಮೇರಿಕ ಆಗಿರ್ಬೋದು, ಇನ್ನು ಸಾಕಷ್ಟು ದೇಶಗಳಲ್ಲಿ ಇದು ಗೋಚಾರ ಆಗ್ತಾ ಇರೋದ್ರಿಂದ ಅಲ್ಲಿ ನಮ್ಮ ಅನಿವಾಸಿ ಭಾರತೀಯರಿದ್ದರೆ ಅವರು ಖಂಡಿತವಾಗಿ ಗ್ರಹಣದ ನಿಯಮಾವಳಿಗಳನ್ನು ಅನುಸರಿಸಲೇಬೇಕಾಗುತ್ತೆ. ಅಂದರೆ ಆರಂಭಿಕ ಸ್ನಾನ, ಮಧ್ಯಮ ಸ್ನಾನ, ಅಂತ್ಯ ಸ್ನಾನವನ್ನು ಖಂಡಿತವಾಗಿಯೂ ಆಚರಿಸಲೇಬೇಕಾಗುತ್ತೆ. ಆದರೆ ಅಲ್ಲೋಗಿ ದೇವಾಲಯಗಳಿಗೆ ಹೋಗಿ ಅಲ್ಲಿ ಒಂದು ದಾನ ಧರ್ಮ ಮಾಡೋದಕ್ಕಾಗೋದಿಲ್ಲ, ದೇವರ ದರ್ಶನ ಮಾಡೋದಕ್ಕಾಗೋದಿಲ್ಲ ಅನ್ನುವಂಥ ಸಂದರ್ಭದಲ್ಲಿರುವಾಗ ಸಾಧ್ಯವಾದಷ್ಟು ಈ ದಿನ ನೀವು ಈ ಗ್ರಹಣ ಸಂದರ್ಭದಲ್ಲಿ ಶಿವಕವಚ ಮಂತ್ರವನ್ನ ಪಠನೆ ಮಾಡುವಂಥದ್ದು ತುಂಬಾನೇ ಒಳ್ಳೆಯದಾಗುತ್ತೆ. ಹಾಗೆ ಪಂಚಾಕ್ಷರಿ ಮಂತ್ರಗಳನ್ನ ಪಠನೆ ಮಾಡೋದ್ರಿಂದನೂ ಕೂಡ ಈ ಗ್ರಹಣದ ಎಫೆಕ್ಟ್ ಏನಿರುತ್ತೆ, ಪ್ರತಿಕೂಲ ಸಮಸ್ಯೆಗಳೇನಾದರೂ ಬಂದಂಥ ಸಂದರ್ಭದಲ್ಲಿ ಆ ಎಲ್ಲ ಸಮಸ್ಯೆಗಳು ಕೂಡ ಖಂಡಿತವಾಗಿ ನಿವಾರಣೆ ಆಗುತ್ತೆ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಗ್ರಹಣ ಭಾರತದಲ್ಲಿ ಆಗ್ತಾ ಇಲ್ಲ, ಸಂಭವಿಸ್ತಾ ಇಲ್ಲ, ಭಾರತದಲ್ಲಿ ಗೋಚರಿಸ್ತಾ ಇಲ್ಲ ಅಂದ್ರೆ, ಭಾರತದಲ್ಲಿ ಯಾವುದೇ ರೀತಿಯ ನಿಯಮಾವಳಿಗಳಿಲ್ಲ ಅಂತಂದ್ರೆ ಏನೂ ಸಮಸ್ಯೆ ಇಲ್ಲ ಅಂತ ಅರ್ಥ ಅಲ್ಲ. ಈ ಒಂದು ಸೂರ್ಯಗ್ರಹಣ ಅಂದ್ರೆ ಭೂಮಂಡಲದ ಅಧಿಪತಿ ಸೂರ್ಯನಾಗಿರೋದ್ರಿಂದ ಗ್ರಹಗಳ ಮೇಲೆ ನಾನಾ ರೀತಿಯ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಖಂಡಿತವಾಗಿ ಇರುತ್ತೆ. ಹಾಗಾಗಿ ಒಂದಷ್ಟು ರಾಶಿಗಳ ಮೇಲೆ ಇದರ ಕೆಟ್ಟ ಪರಿಣಾಮ ಕೂಡ ಬೀರುವಂತ ಸಾಧ್ಯತೆ ಇದೆ. ಒಂದಷ್ಟು ಮಧ್ಯಮ ಫಲವನ್ನು ಅನುಭವಿಸುವಂಥದ್ದು ಇರ್ಬೋದು, ಒಂದಷ್ಟು ಅಧಮ ಫಲವನ್ನು ಅನುಭವಿಸ್ಬೋದು ಅಥವಾ ಉತ್ತಮ ಫಲ ಅನುಭವಿಸ್ಬೋದು. ಒಂದಷ್ಟು ರಾಶಿಗಳು ವೃಶ್ಚಿಕ ರಾಶಿ ಆಗಿರ್ಬೋದು, ಧನಸು ರಾಶಿಯವರೆಲ್ಲರಿಗೂ ಕೂಡ ಉತ್ತಮ ಫಲವಿದೆ. ಅಧಮ ಫಲ ಅಂತಂದ್ರೆ ಮೇಷರಾಶಿ ಆಗಿರ್ಬೋದು, ತುಲಾ ರಾಶಿಯವರಿಗೆಲ್ಲ ಅಧಮ ಫಲ ಇದೆ, ಮಕರ ರಾಶಿ, ಸಿಂಹ ರಾಶಿ, ಮೀನರಾಶಿಗೆಲ್ಲ ಮಿಶ್ರ ಫಲ ಇದೆ. ಎಲ್ಲ ರಾಶಿಯವರು ಕೂಡ ಸಾಧ್ಯವಾದಷ್ಟು ಹತ್ತಿರದಲ್ಲಿರುವಂತಹ ಶಿವಾಲಯಕ್ಕೆ ಹೋಗ್ಬೇಕಾಗತ್ತೆ. ಹತ್ತಿರದಲ್ಲಿರುವಂತಹ ಶಿವಾಲಯಕ್ಕೆ ಹೋಗಿ ಶಿವನಿಗೆ ಅಭಿಷೇಕವನ್ನ ಮಾಡಿಸಿ ಶಿವನಿಗೆ ಪ್ರದಕ್ಷಿಣೆಯನ್ನ ಹಾಕೋದ್ರಿಂದ ಈ ಗ್ರಹಣದಿಂದ ಆಗುವಂಥ ಪ್ರತಿಕೂಲ ಸಮಸ್ಯೆಗಳು ಏನಾಗಿರ್ಬೋದು, ಗ್ರಹಗತಿಗಳ ಸಮಸ್ಯೆಗಳಾಗಿರ್ಬೋದು, ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನ ಮಾಡೋದರ ಜೊತೆಗೆ ನವಗ್ರಹಗಳೆಲ್ಲಿರುತ್ತೆ, ಹತ್ತಿರದಲ್ಲೆಲ್ಲಾದ್ರೂ ಇತ್ತು ಅಂದ್ರೆ ಅಲ್ಲೋಗ್ಬಿಟ್ಟು ನವಗ್ರಹಗಳ ಪ್ರದಕ್ಷಿಣೆ ಹಾಕುವಂಥದ್ದು ಕೂಡ ತುಂಬಾನೇ ಒಳ್ಳೇದಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸೂರ್ಯಗ್ರಹಣ ಸಂಭವಿಸಿದ ಮರುದಿನ ಅಕ್ಟೋಬರ್ 3ನೇ ತಾರೀಕು ಗುರುವಾರ ಬೆಳಗ್ಗೆ ಸಾಧ್ಯವಾದಷ್ಟು ಶಿವನ ದರ್ಶನವನ್ನ ಮಾಡಿ. ಹಾಗೆ ಮನೆಯಲ್ಲಿ ಕೂಡ ನೀವು ಶಿವನ ಪಂಚಾಕ್ಷರಿ ಮಂತ್ರವನ್ನ ನೀವು ಜಪ ಮಾಡ್ಬೋದು. ಶಿವಕವಚ ಮಂತ್ರ ಅಂತೇನಿದೆ ನೋಡಿ, ಅದನ್ನು ಕೂಡ ನೀವು ಜಪ ಮಾಡೋ ಮುಖಾಂತರವಾಗಿ ನಿಮ್ಮ ಸಮಸ್ಯೆಗಳನ್ನೆಲ್ಲ ದೂರ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿ ಇರಬೇಕಾದ್ರೆ ಇಂದು ಮಹಾಲಯ ಅಮಾವಾಸ್ಯೆ ಕೂಡ ಇರೋದು, ಅದ್ರ ಜೊತೆ ಗ್ರಹಣ ಇರೋದ್ರಿಂದ 15 ದಿನಗಳಲ್ಲಿ ಸೂರ್ಯಗ್ರಹಣ ಚಂದ್ರಗ್ರಹಣ ಎರಡೂ ಕೂಡ ಸಂಭವಿಸಿರೋದ್ರಿಂದ ಖಂಡಿತವಾಗಿ ಪ್ರಾಕೃತಿಕವಾಗಿ ಒಂದು ಅಷ್ಟು ವಿಕೋಪಗಳಾಗುವಂಥ ಸಾಧ್ಯತೆ ಇದೆ. ರಾಜಕೀಯವಾಗಿ ಸಂಚಲನ ಆಗುವಂಥದ್ದೇ, ಒಂದಷ್ಟು ಮಾನಸಿಕ ನೆಮ್ಮದಿಗಳು ಕೆಡುವಂಥದ್ದು ಕೂಡ ನಮಗೆ ಕಂಡು ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಸಾಧ್ಯವಾದಷ್ಟು ಶಿವನ ದರ್ಶನವನ್ನ ತಪ್ಪದೆ ಮಾಡಿ ನಿಮ್ಮ ಮನೆಗೆ, ನಿಮ್ಮ ಕುಟುಂಬಕ್ಕೆ ಬರುವಂಥ ಸಮಸ್ಯೆಗಳೆಲ್ಲ ನೀವು ದೂರ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೆ ಮಹಾಲಯ ಅಮಾವಾಸ್ಯೆ ಕೂಡ ಇರೋದು, ಗ್ರಹಣ ಇರೋದ್ರಿಂದ ಈ ದಿನ ಪ್ರತ್ಯೇಕವಾದಂಥ ಒಂದು ದೀಪಾರಾಧನೆಯನ್ನ ಮಾಡೋದು ತುಂಬಾನೇ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ದಿನ ಅಂದರೆ ಸಾಯಂಕಾಲ 7 ಗಂಟೆಯ ನಂತರದಲ್ಲಿ ಒಂದು ಪ್ರತ್ಯೇಕ ದೀಪಾರಾಧನೆಯನ್ನ ಮನೆಯ ಮುಂಬಾಗಿಲಿಗೆ ಮಾಡಬೇಕಾಗುತ್ತೆ.
ಈ ಒಂದು ಪ್ರತ್ಯೇಕ ದೀಪಾರಾಧನೆಯಿಂದ ಈ ಗ್ರಹಣದ ಮತ್ತು ಅಮಾವಾಸ್ಯೆಯಿಂದ ಮನೆಗೆ ಬರುವಂತಹ ಒಂದಷ್ಟು ಕೆಟ್ಟ ಶಕ್ತಿಗಳು, ಪ್ರತಿಕೂಲ ಶಕ್ತಿಗಳನ್ನು ನಾವು ತಡೆ ಹಿಡಿಬೋದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಒಂದು ಮಣ್ಣಿನ ದೀಪವನ್ನು ಬೇಕಾಗುತ್ತೆ, ಹಾಗೆಯೇ ಒಂದು ವಿಳೆದೆಲೆ ಬೇಕಾಗುತ್ತೆ. ಅರ್ಧೋಗ್ದಿಲ್ದಿರೋಂಥದ್ದು, ಕಟ್ಟಾಗ್ದಿರೋದು ನೋಡಿಕೊಂಡು ಒಂದು ವಿಳೆದೆಲೆನ ತೆಗೆದುಕೊಂಡು ಮನೆಯ ಬಾಗಿಲು ಮುಖ್ಯ ದ್ವಾರದಿಂದ ನೀವು ಒಳಗಡೆ ಬರ್ತಾ ಇದ್ದೀರಾ ಅಂತಂದರೆ ಅದು ಎಡಭಾಗಕ್ಕೆ ಇರಬೇಕು. ಆ ರೀತಿಯಾಗಿ ಒಂದು ಪ್ರತ್ಯೇಕವಾಗಿ ಒಂದು ವಿಳೆದೆಲೆಯನ್ನು ಇಟ್ಟು ಅದರ ಮೇಲೆ ಒಂದೇ ಒಂದು ಇಡೀ ಉಪ್ಪನ್ನು ಇಡಬೇಕಾಗುತ್ತೆ. ಒಂದು ಇಡೀ ಉಪ್ಪನ್ನು ಆ ವಿಳೆದೆಲೆ ಮೇಲೆ ಇಟ್ಟು ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ಮೂರು ಬತ್ತಿಗಳನ್ನು ಆ ಒಂದು ಮಣ್ಣಿನ ದೀಪಕ್ಕೆ ನೀವು ಮೂರು ಬತ್ತಿಗಳನ್ನು ಹಾಕಿ ಮೂರು ರೀತಿಯ ಎಣ್ಣೆ, ಮುಖ್ಯವಾಗಿ ಬೇಕಾಗಿರೋದು ಕೊಬ್ಬರಿ ಎಣ್ಣೆ, ಅದರ ಜೊತೆಗೆ ದೀಪದ ಎಣ್ಣೆ ಇದ್ರೆ ನಿಮಗೆ ಎಳ್ಳೆಣ್ಣೆ ಸಿಗುತ್ತೆ. ಈ ಗ್ರಹಗಳ ಅಂದರೆ ಶನಿದೋಷಗಳ ನಿವಾರಣೆ ಮಾಡೋದಕ್ಕೆ, ಶನಿಯನ್ನು ಮಂದಸ್ಥಿತನನ್ನಾಗಿ ಮಾಡೋದಕ್ಕೆ ಈ ಒಂದು ಎಳ್ಳೆಣ್ಣೆ ಬೇಕಾಗುತ್ತೆ. ಕೊಬ್ಬರಿ ಎಣ್ಣೆ ದುಷ್ಟಶಕ್ತಿಗಳನ್ನು ನಿರ್ಮೂಲ ಮಾಡೋದಕ್ಕೆ ಕೊಬ್ಬರಿ ಎಣ್ಣೆ, ಹಾಗೆ ಅದರ ಜೊತೆಗೆ ಸ್ವಲ್ಪ ತುಪ್ಪ. ಲಕ್ಷ್ಮಿ ಆಕರ್ಷಣೆಗೆ, ದೈವಾಕರ್ಷಣೆಗೆ ಈ ಮೂರು ರೀತಿಯ ಅಂದರೆ ಒಂದು ತುಪ್ಪ, ಹಾಗೆಯೇ ಒಂದು ಕೊಬ್ಬರಿ ಎಣ್ಣೆ, ಒಂದು ಎಳ್ಳೆಣ್ಣೆ, ಈ ಮೂರು ಎಣ್ಣೆಗಳನ್ನು ಬಳಸಿ ನೀವು ಈ ಪ್ರತ್ಯೇಕವಾದಂಥ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಮೂರು ಬತ್ತಿಗಳನ್ನು ಹಾಕಿ ತ್ರಿಮೂರ್ತಿಗಳ ಸ್ವರೂಪವಾಗಿ ಮೂರು ಬತ್ತಿಗಳನ್ನು ಹಾಕಿ ಆ ಮಣ್ಣಿನ ದೀಪದಲ್ಲಿ ಈ ಒಂದು ಮೂರು ರೀತಿಯ ಒಂದು ತೈಲವನ್ನು ಬಳಸಿ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಆ ಒಂದು ದೀಪಕ್ಕೆ ಇಟ್ಟು ಸ್ವಲ್ಪ ಅಕ್ಷತೆಗಳನ್ನು ಹಾಕಿ ಆ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ದೀಪಾರಾಧನೆ ಸಾಧ್ಯವಾದಷ್ಟು ರಾತ್ರಿ ನೀವು ಮಲಗುವ ತನಕ ಉರಿಯುವಂತೆ ನೀವು ನೋಡ್ಕೊಳ್ಬೇಕಾಗತ್ತೆ. ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆ ಅಂತ ಮಾಡಿದ್ರಿ ಅಂತಂದರೆ ಈ ಒಂದು ಗ್ರಹಗತಿಗಳಿಂದ ಆಗುವಂಥ ಸಮಸ್ಯೆಗಳು, ಶನಿ ದೋಷಗಳನ್ನು ನಿವಾರಣೆ ಆಗುತ್ತೆ, ಶನಿಯನ್ನ ಮಂದಸ್ಥಿತನನ್ನಾಗಿ ಮಾಡುತ್ತೆ. ಗ್ರಹಣದಿಂದ ದುಷ್ಟಶಕ್ತಿಗಳಿಂದ ಆಗುವಂತಹ ಸಮಸ್ಯೆಗಳು, ಮನೆಗೆ ಬಂದೊದಗುವಂತಹ ಕೆಟ್ಟ ಶಕ್ತಿಗಳೇನಿರುತ್ತೆ ಅದನ್ನು ತಡೆ ಹಿಡಿಯುತ್ತೆ, ಹೊಸ್ತಿಲಿಂದ ಹೊರಗಿಡುವಂತೆ ಮಾಡುತ್ತೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ದೀಪಾರಾಧನೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮಣ್ಣಿನ ದೀಪವೇ ಆಗಿರಬೇಕು. ವಿಳೆದೆಲೆಯನ್ನು ತೆಗೆದುಕೊಳ್ಳಿ, ಅದರಲ್ಲಿ ಒಂದು ಹಿಡಿಯುವಷ್ಟು ಕಲ್ಲುಪ್ಪನ್ನು ಹಾಕಿ ಕಲ್ಲುಪ್ಪಿನ ಮೇಲೆ ಆ ಮಣ್ಣಿನ ದೀಪವನ್ನಿಟ್ಟು ಮೂರು ಬತ್ತಿಗಳನ್ನು ಹಾಕಿ ನಾನು ತಿಳಿಸ್ಕೊಟ್ಟಂಥ ಮೂರು ತೈಲ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಹಾಗೆ ತುಪ್ಪ, ಈ ಮೂರನ್ನು ಎಣ್ಣೆಯನ್ನು ಹಾಕಿ ಈ ಬತ್ತಿಯನ್ನು ಬೆಳಗಿಸಿ ಖಂಡಿತವಾಗಿ ನಿಮ್ಮ ಮನೆಗೆ ಎಲ್ಲವೂ ಕೂಡ ಶುಭವಾಗುತ್ತೆ. ಗ್ರಹಣದಿಂದ ಆಗುವಂಥ ಯಾವುದೇ ರೀತಿಯ ಪ್ರತಿಕೂಲ ಸಮಸ್ಯೆಗಳು ಖಂಡಿತವಾಗಿ ನಿಮ್ಮ ಮನೆಗೆ ಆಗೋದಿಲ್ಲ ಸ್ನೇಹಿತರೆ. ಈ ಒಂದು ತಪ್ಪದೆ ನೀವು ಈ ಒಂದು ಕಾರ್ಯವನ್ನು ಮಾಡ್ಕೊಂಡು ನೋಡಿ, ನಿಮ್ಮ ಮನೆಯಲ್ಲಿ ಮುಂಬರುವಂತಹ ಎಲ್ಲ ದಿನಗಳು ಕೂಡ ಶುಭದಾಯಕವಾಗಿರುತ್ತೆ, ಅದೃಷ್ಟಕಾರಕವಾಗಿರುತ್ತೆ, ನೆಮ್ಮದಿ ಸುಖ ಶಾಂತಿ ಬಂದು ನೆಲೆಯೂರುತ್ತೆ, ಧನಾತ್ಮಕ ಶಕ್ತಿ ಮನೆಯೊಳಗಡೆ ಬರುತ್ತೆ, ಋಣಾತ್ಮಕ ಶಕ್ತಿಗಳು ಮನೆಯಿಂದ ಹೊರ ಹೋಗುತ್ತೆ ಅಂತಾರೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ತಪ್ಪದೆ ಈ ಪ್ರಕಾರದಲ್ಲಿ ಈ ದಿನ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ.
ಅದೃಷ್ಟವನ್ನು ನಿಮ್ಮದಾಗಿಸ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇಂತಹ ಉತ್ತಮ ಮಾಹಿತಿಯನ್ನು ಸಾಕಷ್ಟು ಜನರಿಗೆ ನಾವು ಪಸರಿಸಬೇಕಾಗತ್ತೆ. ಈ ವಿಡಿಯೋವನ್ನು ಶೇರ್ ಮಾಡುವ ಮುಖಾಂತರವಾಗಿ ಆ ದೈವದ ಕೃಪೆಗೆ ಪಾತ್ರರಾಗಿ ಸ್ನೇಹಿತರೆ. ಧನ್ಯವಾದಗಳು.